ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ಇವತ್ತು ಥ್ರೋಟ್ ಇನ್ಫೆಕ್ಷನ್ ಇಂದಾಗಿ ನಂದು ವಾಯ್ಸ್ ಎಲ್ಲ ಹೋಗಿದೆ. ಇಲ್ಲಿ ಚಳಿ ಇದೆ, ಆದ್ರಿಂದ ಮತ್ತು ಜಾಸ್ತಿ ಆಯ್ತು ಥ್ರೋಟ್ ಇನ್ಫೆಕ್ಷನ್. ಸೊ ಅರ್ಧ ಅರ್ಧ ವಾಯ್ಸ್ ಹೊರಗೆ ಬರ್ತಾ ಇದೆ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ಇವತ್ತೀಗ ಬ್ರೇಕ್ಫಾಸ್ಟ್ಗೆ ನಾವು ಇಲ್ಲಿದ್ದು ಲಾವೋಸ್ ಪಾರಿಜ್ ತಕೊಂಡ್ ಬಂದಿದ್ದೇವೆ.
ಈ ಪಾರೇಜಲ್ಲಿ ಹಂದಿ ಮಾಂಸ ಇದೆ, ಮತ್ತೆ ಇದರಲ್ಲಿ ಬಾಕಿ ರೈಸ ದಲಿಯ ಅಂತ ಹೇಳಿ ನನಗೆ ಗೊತ್ತಾಗ್ಲಿಲ್ಲ. ಬಟ್ ಟೇಸ್ಟ್ ಎಲ್ಲ ನಮ್ದು ಗಂಜಿ ಇದೆ ಅಲ್ಲ, ಅದೇ ರೀತಿ ಇದೆ, ಚೆನ್ನಾಗಿದೆ. ಬ್ರೇಕ್ಫಾಸ್ಟ್ಗೆ ತಿನ್ಬೋದು.
ನಾವು ಇಲ್ಲಿ ಲಾವೋಸಿಗೆ ಬಂದಾಗ ಬ್ಯಾಂಕಿಗೆ ಹೋಗಿ USD ಕೊಟ್ಟು ಇಲ್ಲಿ ಕರೆನ್ಸಿ ಕಿಪ್ ತಗೊಂಡಿದ್ವಲ್ಲ, ಇವಾಗ ನಮ್ಮ ಹತ್ರ ಕಿಪ್ ಜಾಸ್ತಿ ಇದೆ. ಸೊ ನಾವು ವಾಪಸ್ ಹೋಗ್ತಾ ಹೋಗ್ತಾ ಕಿಪ್ ಕೊಟ್ಬಿಟ್ಟು USD ವಾಪಸ್ ತಗೊಳ್ಳೋಣ ಅಂತ ಹೇಳ್ಕೊಂಡು ಬ್ಯಾಂಕಿಗೆ ಹೋದ್ರೆ ಹೇಳ್ತಿದ್ದಾರೆ, ಇಲ್ಲ ನಾವು ಕಿಪ್ ವಾಪಸ್ ತಗೊಳ್ಳಲ್ಲ, USD ಬೇಕಾದ್ರೆ ಕೊಡಿ, ಕಿಪ್ ಕೊಡ್ತೇವೆ, ಬಟ್ ಕಿಪ್ ತಗೊಂಡ್ಬಿಟ್ಟು ನಾವು USD ವಾಪಸ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಅವ್ರ ಕರೆನ್ಸಿ ನಮ್ಗೆ ಬೇಡ ಅಂತ ಹೇಳಿದ್ರು ವಾಪಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಗೆ ಏನಾದ್ರು ವಾಪಸ್ ಕೊಡ್ಬೇಕಂತ ಹೇಳಿದ್ರೆ ಯಾವ್ದಾದ್ರು ಜ್ಯುವೆಲ್ರಿ ಶಾಪ್ ಇಲ್ಲ ಏರ್ಪೋರ್ಟ್ ಅಲ್ಲಿ ವಾಪಸ್ ಕೊಡ್ಬೇಕಂತೆ. ಆಸ್ಪಾಸಲ್ಲಿ ನಮ್ಗೆ ಜ್ಯುವೆಲ್ರಿ ಶಾಪ್ ಅಂತೂ ತೋರ್ಲಿಲ್ಲ. ಮತ್ ಸ್ವಲ್ಪ ಯಾರಾದ್ರೂ ಮೋಸ ಮಾಡ್ತಾರೋ ಅನ್ನೋ ಒಂದು ಹೆದರಿಕೆ ಕೂಡ ಇರ್ತದಲ್ವಾ. ಸೊ ಇಲ್ಲಿ ಏರ್ಪೋರ್ಟ್ ಅಲ್ಲೇ ಕನ್ವರ್ಟ್ ಮಾಡೋಣ ಅಂತ ಬಂದ್ವಿ. ಏರ್ಪೋರ್ಟ್ ಅಲ್ಲಿ ಕನ್ವರ್ಷನ್ ರೇಟ್ ತುಂಬಾನೇ ಬ್ಯಾಡ್ ಸ್ಟೇಟ್ ಇದೆ. ಅಂದ್ರೆ ಕಂಪೇರ್ ಮಾಡಿದ್ರೆ ಅಲ್ಲಿ ಬ್ಯಾಂಕಲ್ಲಿ ನಮ್ಗೆ ಏನ್ ಕನ್ವರ್ಷನ್ ರೇಟ್ ಸಿಗ್ತದೋ ಇಲ್ಲಿ ಕನ್ವರ್ಷನ್ ರೇಟ್ ತುಂಬಾನೇ ಡಿಫ್ರೆನ್ಸ್ ಇರ್ತದೆ. ಸೊ ನಮ್ಗೆ ಲಾಸ್ ಇದರಿಂದ. ಎನಿವೇಸ್, ಇಲ್ಲಿ ಈಗ ನಾವು ಚೆಕ್ ಮಾಡ್ತಿದ್ದೇವೆ ಎಲ್ಲಿ ನಮ್ಗೆ ಸಿಗ್ತದೆ ಕನ್ವರ್ಷನ್ಗೆ ಅಂತೇಳಿ. ಈ ಏರ್ಪೋರ್ಟ್ ತುಂಬಾನೇ ಚಿಕ್ಕದು ನೋಡಿ. ಇದು ಒಂದ್ ಎಂಡ್, ಇಲ್ಲಿಂದ ಹೀಗ್ ನಾನ್ ಟರ್ನ್ ಆದ್ರೆ ಒಂದ್ ರೌಂಡ್ ತಗೊಂಡೆ, ಇಲ್ಲಿ ನಿಮ್ಗೆ ಇನ್ನೊಂದ್ ಎಂಡ್ ತೋರ್ತಿದೆ ಅಲ್ಲ, ಇದೆ ಅದ್ರದ್ದು ಇನ್ನೊಂದ್ ಎಂಡ್. ಇಷ್ಟ ಇರೋದು ಈ ಏರ್ಪೋರ್ಟ್, ತುಂಬಾನೇ ಚಿಕ್ಕ ಏರ್ಪೋರ್ಟ್. ಇಲ್ಲಿ ಫಾಂಗ್ ಸವಾನ್ ಅಂತ ಬ್ಯಾಂಕ್ ಇದೆ. ಇಲ್ಲಿ ಕರೆನ್ಸಿ ಕನ್ವರ್ಟ್ ಮಾಡಿ ಕೊಡ್ಲಿಕ್ಕೆ ಓಕೆ ಹೇಳಿದ್ರು. ಈ ಬ್ಯಾಂಕ್ ನಾವು ಮಾರ್ಕೆಟ್ ಅಲ್ಲಿ ಹೋಗಿ ಕೇಳಿದಾಗ ಆಗುದಿಲ್ಲ ಅಂತ ಹೇಳಿದ್ರು, ಕರೆನ್ಸಿ ಕನ್ವರ್ಟ್ ಮಾಡ್ಕೊಡಲ್ಲ ಅಂತ ಹೇಳಿ. ಬಟ್ ಇಲ್ಲಿ ಏರ್ಪೋರ್ಟ್ ಅಲ್ಲಿ ಕೊಡ್ತಾರೆ, ಬಟ್ ಅವರಿಗೆ ನಮ್ದು ಬೋರ್ಡಿಂಗ್ ಪಾಸ್ ಬೇಕು, ಸೊ that ನಾವು ಹೊರಗಡೆ ಹೋಗ್ತಿದ್ದೇವೆ ಕಂಟ್ರಿ ಬಿಟ್ಟು ಅಂತ ಹೇಳಿ ಕನ್ಫರ್ಮ್ ಆಗ್ತದೆ. ಸೊ ಇವಾಗ ಬೋರ್ಡಿಂಗ್ ಪಾಸ್ ತಕೊಂಡ್ ಬರ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ 2.5 ಅವರ್ಸ್ ಮೊದಲು ಕೌಂಟರ್ ಓಪನ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಬಟ್ ಸ್ಟಿಲ್ ನಾವು 3 ಗಂಟೆ ಮೊದಲೇ ಬಂದಿದ್ವಿ ಇಲ್ಲಿ. ಬಟ್ ಇವಾಗ 2.5 ಅವರ್ಸ್ ಗಿಂತ ಕಡಿಮೆ ಸಮಯ ಉಳಿದಿದೆ, ಇನ್ನೂ ಕೌಂಟರ್ ಓಪನ್ ಆಗಿಲ್ಲ. ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಅದ್ರ ನಂತರ ಕರೆನ್ಸಿ ಕನ್ವರ್ಷನ್ ಕೂಡ ಮಾಡ್ಬೇಕಾಗಿದೆ. ಬೋರ್ಡಿಂಗ್ ಪಾಸ್ ಸಿಕ್ಕಾಯ್ತು. ಸೊ ಇವಾಗ ನಾವು ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ತಿದ್ದೇವೆ.
ಯೂಶ್ವಲಿ ಎಲ್ಲ ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ನಂತರ ಒಂದು ವೇಟಿಂಗ್ ಏರಿಯಾ ಇರ್ತದಲ್ವ, ಅಲ್ಲಿ ಕುತ್ಕೊಂಡ್ಬಿಟ್ಟು ನಾವು ಫ್ಲೈಟಿಗೆ ಕಾಯ್ತಾ ಇರ್ತೇವೆ. ಇಲ್ಲಿ ನಮ್ಮ ಸೆಕ್ಯೂರಿಟಿ ಚೆಕ್ ಇನ್ ನಂತರ ನಮ್ಮನ್ನು ಎಲ್ಲಿ ಕುತ್ಕೊಳ್ಸಿದಾರೆ ಅಂತ ಹೇಳಿದ್ರೆ, ನಮ್ಮ ಮತ್ತು ಫ್ಲೈಟ್ಸ್ ನಡುವೆ ಒಂದು ಆಕ್ಸೆಸ್ ಕಂಟ್ರೋಲ್ ಡೋರ್ ಇದೆ. ಅದ್ರ ನಂತರ ಹೊರಗೆ ಕಾಲಿಟ್ರೆ ಜಸ್ಟ್ ಡೈರೆಕ್ಟ್ ಫ್ಲೈಟಲ್ಲೇ ಇರ್ತವೆ. ಆ ಥರದ ಜಾಗದಲ್ಲಿದ್ದೇವೆ ಇವಾಗ. ಇಲ್ಲೇ ಕುತ್ಕೊಂಡು ನಾನು ಈ ಗ್ಲಾಸ್ ವಿಂಡೋದಿಂದ ನಿಮಗೆ ಫ್ಲೈಟ್ ತೋರಿಸ್ತಾ ಇದ್ದೇನೆ. ಇಷ್ಟು ಹತ್ತಿರ ಇದ್ದೇವೆ ನಾವು. ಇವರಿಗೆ ಸೆಕ್ಯೂರಿಟಿ ಇಶ್ಯೂಸ್ ಎಲ್ಲ ಬರಲ್ವಾ ಅಂತ ಏನಪ್ಪ. ಈ ಏರ್ಪೋರ್ಟಲ್ಲಿ ಫ್ಲೈಟ್ ಎಲ್ಲ ತುಂಬ ಕಡಿಮೆ ಬರೋದು, ಹಾಗಾಗಿ ಮೋಸ್ಟ್ಲಿ ಈ ಥರ ಆಪ್ರೇಟ್ ಮಾಡ್ತಾರೋ ಅನಿಸ್ತದೆ. ಬರಬೇಕಾದ್ರೆ ಮಾರ್ಕೆಟಿಂದ ನಾವು ಇದೊಂದು ಮಿಲ್ಕ್ ಬ್ರೆಡ್ ಅಂತೇನೋ ತಗೊಂಡು ಬಂದ್ವಿ. ಈ ಥರದ ಬ್ರೆಡ್ ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಒಳ್ಳೆ ಪಿಲ್ಲೋ ಥರ ಸಾಫ್ಟ್ ಇದೆ ಗೊತ್ತಾ, ಇದು ತುಂಬ ಚೆನ್ನಾಗಿದೆ, ಸ್ವಲ್ಪ ಸ್ವೀಟ್ ಇದೆ. ಇದ್ರ ಜೊತೆಗೆ ಹಚ್ಕೊಂಡು ತಿನ್ನೋಕೆ ಏನು ಬೇಡ, ಹಾಗೆ ತಿನ್ಬೋದು. ಜೊತೆಗೆ ನಾವು ಈ ಜಾಕ್ ಫ್ರೂಟ್ ಕ್ರಿಸ್ಪಿ ಅಂತ ತಗೊಂಡಿದ್ದೇವೆ, ಇದು ಕೂಡ ತುಂಬಾನೇ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.
ಥೈಲ್ಯಾಂಡ್ಗೆ ಸ್ವಾಗತ. ಸೊ ಇವಾಗ ನಾವು ಚಾಂಗ್ಮೈ ತಲುಪಿದ್ದೇವೆ. ಇಲ್ಲಿ ಗ್ರಾಬ್ ಆಪ್ ಅಲ್ಲಿ ನೀವು ಟ್ಯಾಕ್ಸಿ ಬುಕ್ ಮಾಡ್ಬೋದು, ಇಲ್ಲ ಈ ತರ ಇಲ್ಲಿ ಟ್ಯಾಕ್ಸಿ ಕೌಂಟರ್ಸ್ ಅಲ್ಲೂ ಟ್ಯಾಕ್ಸಿ ಬುಕ್ ಮಾಡ್ಬೋದು. ಬಟ್ ನೀವು ಗ್ರಾಬ್ ಅಲ್ಲಿ ಟ್ಯಾಕ್ಸಿ ಬುಕ್ ಮಾಡಿದ್ರೆ ಜಾಸ್ತಿ ಜನ ಇದ್ರೆ I think 4 people 3 luggage ಆ ತರ ಏನೋ ರಿಸ್ಟ್ರಿಕ್ಷನ್ಸ್ ಎಲ್ಲ ಇದೆ. ಸೊ ಬೆಟರ್ ನೀವು ಟ್ಯಾಕ್ಸಿ ಬುಕ್ ಮಾಡ್ಬೇಕಾದ್ರೆ ಕೌಂಟರ್ ಅಲ್ಲಿ ಕೂಡ ಕೇಳ್ಬೇಕು ಬುಕ್ ಮಾಡಿ. ಇಲ್ಲಿಂದ ಏರ್ಪೋರ್ಟ್ ಇಂದ ಸಿಟಿಗೆ ಹೋಗ್ಲಿಕ್ಕೆ 150 ಬಾತ್ ತಗೊಳ್ತಾರೆ.
ಜಾಸ್ತಿ ಜನ ಇದ್ದೀರಿ ನೀವು ಮತ್ತೆ ಲಗೇಜ್ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿದ್ರೆ ಇನ್ಫಾರ್ಮ್ ಮಾಡಿ ಕೌಂಟರ್ ಅಲ್ಲಿ. ಅವಾಗ ನಿಮ್ಗೆ ಪ್ರಾಪರ್ ಗಾಡಿ ಅಸೈನ್ ಮಾಡಿ ಪ್ರೈಸಿಂಗ್ ಕೂಡ ಅದ್ರ ಪ್ರಕಾರನೇ ಕೊಡ್ತಾರೆ. ಸೊ ನಮ್ಗೆ 250 ಬಾತ್ ಆಯ್ತು.
ಇದು ನಮ್ಮ ಚಾಂಗ್ಮೈಯ ಸ್ಟೇ. ಶಾಕಿಂಗ್ ರಿಯಾಕ್ಷನ್ಗೆ ರೆಡಿಯಾಗಿರಿ. ಇದು ಟೋಟಲ್ 4 ಫ್ಲೋರಿದ ಮನೆ. ಇಲ್ಲಿ ಎಲ್ಲ ಅಮೆನಿಟೀಸ್ ಇದೆ. ಟಿವಿ ಇದೆ, ಫ್ರಿಡ್ಜ್ ಇದೆ, ವಾಷಿಂಗ್ ಮಷಿನ್ ಇದೆ, ಮೈಕ್ರೋವೇವ್ ಇದೆ. ಮನೆನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೀವೇನಾದ್ರು ದೊಡ್ಡ ದೊಡ್ಡ ಗ್ರೂಪ್ಸಲ್ಲೆಲ್ಲ ಬಂದರೆ ಇಲ್ಲಿ ಆರಾಮಾಗಿರ್ಬೋದು. ಸುಮಾರು ರೂಮ್ಸ್ ಇದೆ. ನಾವು ಈ ಪೂರ್ತಿ ಮನೆನ ರೆಂಟಿಗೆ ತಗೊಂಡಿದ್ದೇವೆ ಇವಾಗ. ಇಷ್ಟು ದೊಡ್ಡ ಮನೆ ನಮಗೆ ಅವಶ್ಯಕತೆ ಇಲ್ಲ, ಆದರೆ ಇದ್ರ ಲೊಕೇಶನ್ ನೋಡಿ ನಾವು ಈ ಮನೆನ ತಗೊಂಡಿದ್ದು. Because ಇದು ಇಲ್ಲಿ ಚಾಂಗ್ಮೈ ಸಿಟಿಯ ಸೆಂಟ್ರಲ್ಲಿದೆ, ಮತ್ತೆ ಇಲ್ಲಿನ ಪ್ರಸಿದ್ಧ ದೇವಸ್ಥಾನ ವಾಟ್ ಫ್ರಾಸಿಂಗ್ ಇದು ಪಕ್ಕದಲ್ಲೇ ಇದೆ. ಮತ್ತೆ ತ್ರೀ ಕಿಂಗ್ಸ್ ಮಾನ್ಯುಮೆಂಟ್ ಇದು ಕೂಡ ವಾಕಿಂಗ್ ಡಿಸ್ಟೆನ್ಸ್ ಅಲ್ಲೇ ಇದೆ. ಸೊ ಲೊಕೇಶನ್ ವೈಸ್ ಬೆಸ್ಟ್ ಇದೆ ಇದು. I think ಇಲ್ಲಿ ಇವರು ಹಾಸ್ಟೆಲ್ ಟೈಪ್ ಅಕೊಮಡೇಷನ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ನಿಮಗೆ ಇಷ್ಟು ದೊಡ್ಡ ಮನೆ ಅಗತ್ಯ ಇಲ್ಲ ಅಂತ ಹೇಳಿದ್ರೆ ಈ ಥರ ಇಂಡಿವಿಜುವಲ್ ಬೆಡ್ಸ್ ಕೂಡ ನೀವು ಆಪ್ಟ್ ಮಾಡ್ಬೋದು. ಇಲ್ಲಿ ಇದರಲ್ಲಿ ಸ್ಟೋರೇಜ್ ಕೂಡ ಇದೆ. ಮತ್ತೆ ಪ್ರತಿ ಫ್ಲೋರಲ್ಲಿ ಎರಡೆರಡು ವಾಶ್ರೂಮ್ ಕೂಡ ಇದೆ. ಸೊ ಬ್ಯಾಕ್ ಪ್ಯಾಕರ್ಸ್ಗಂತೂ ತುಂಬಾನೇ ಯೂಸ್ಫುಲ್. ಈ ಥರ ಕ್ಯಾಬಿನೆಟ್ ಟೈಪ್ ಅಕೊಮಡೇಷನ್ ಎರಡು ಫ್ಲೋರಲ್ಲಿ ಇದೆ. ಮತ್ತೆ ಮೇಲ್ಗಡೆ ಎರಡು ಪ್ರಾಪರ್ ಬೆಡ್ರೂಮ್ ಕೂಡ ಇದೆ. ಮನೆಯಿಂದ ಹೊರಗೆ ಕಾಲಿಟ್ಟ ತಕ್ಷಣ ನಿಮಗೆ restaurants, cafes, tour agents, car rental ಏನು ಬೇಕೋ ಎಲ್ಲನೂ ಅವೈಲೇಬಲ್ ಇದೆ. ಸ್ಪಾ ಆ್ಯಂಡ್ ಮಸಾಜ್ ಸೆಂಟರ್ಸ್ ಕೂಡ ಇದೆ ಪಕ್ಕದಲ್ಲೇ. ಮತ್ತು ರೆಡ್ ಟ್ಯಾಕ್ಸಿ, ಟುಕ್ ಟುಕ್ ಇದು ಕೂಡ ನೀವು ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇದೆ. ಈವನ್ ಹೋಗ್ತಾ ಬರ್ತಾ ನಿಲ್ಲಿಸ್ಬಿಟ್ಟು ನೀವು ಹತ್ಬೋದು. ಆ ಥರ ಅಷ್ಟು ಚೆನ್ನಾಗಿರೋ ಲೊಕೇಶನ್ ಇದು. ಸೊ ನೀವು ಫ್ಯಾಮಿಲಿ ಜೊತೆಗೆ ಏನಾದ್ರು ಬಂದರೆ ಇದೇ ಮನೇಲಿ ಉಳ್ಕೊಳ್ಳಿ. Best location, best amenities.
ನಾವಿವಾಗ ಇಲ್ಲೇ ಮನೇಲೇ ಲಂಚ್ ಮಾಡ್ತಿದ್ದೇವೆ. ನಾವು ಇಂಡಿಯಾದಿಂದ ಬರಬೇಕಾದ್ರೆ ಡಿಹೈಡ್ರೇಟೆಡ್ ಫುಡ್ ತಗೊಂಡು ಬಂದಿದ್ವಿ. ಅದನ್ನ ಇವಾಗ ಇಲ್ಲಿ ಬಿಸಿ ಮಾಡಿ ತಿಂತಾ ಇದ್ದೇವೆ. ಇದು ಸೂಪ್, ಟೊಮೆಟೊ ಕಾರ್ನ್ ಸೂಪ್. ಇದು ಮಾತ್ರ ರೆಡಿಮೇಡ್ ಸಿಗ್ತದಲ್ಲ ಆ ಸೂಪ್, ನೀರು ಹಾಕಿ ಮೈಕ್ರೋವೇವ್ ಮಾಡಿದ್ದು. ಇದು <clears throat> ಬೆಂಗನ್ ಭರ್ತಾ, ವೆಜ್ ಪುಲಾವ್, ಬೆಂಗನ್ ಭರ್ತಾ, ವೆಜ್ ಪುಲಾವ್ ಇದೆಲ್ಲ ಮನೇಲೆ ಮಾಡಿದ್ದು. ಹಪ್ಪಳ ಇದನ್ನ ಮೈಕ್ರೋವೇವ್ ಅಲ್ಲಿ ಮಾಡಿರೋದು ನಾವಿವಾಗ.
ನಾವೀಗ ವಟಾನ ಮಾರ್ಕೆಟ್ ಹೋಗ್ತಿದ್ದೇವೆ ರೆಡ್ ಟ್ರಕ್ ಅಲ್ಲಿ. ಈಗ ನಾವು ಗ್ರಾಬ್ ಆಪ್ ಇಂದ ಬುಕ್ ಮಾಡಿರೋದು. ಬಟ್ ಹೀಗೆ ನೀವು ಆನ್ the way ಕೂಡ ನಿಮ್ಗೆ ರೆಡ್ ಟ್ರಕ್ ಸಿಕ್ಕಿದ್ರೆ ಅದನ್ನ ಸ್ಟಾಪ್ ಮಾಡಿ ಹೈರ್ ಮಾಡಿ ಹೋಗ್ಬೋದು.
ತಲುಪಿದ್ವಿ ಸಿರಿ-ವಟ್ಟಾನ ಮಾರ್ಕೆಟ್. ಇಲ್ಲಿ ಸಿರಿ-ವಟ್ಟಾನ ಮಾರ್ಕೆಟ್ ಅಂತ ಹೇಳಿ ಎಲ್ಲೂ ಬೋರ್ಡ್ ಹಾಕಿರ್ಲಿಲ್ಲ. ಸೊ ಹಾಗಾಗಿ ನಮಗೆ ಇದನ್ನು ಹುಡುಕ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು. ಬಟ್ ಅಲ್ಲಿ ಜನರನ್ನು ಕೇಳಿದಾಗ ಇದು ಸಿರಿ-ವಟ್ಟಾನ ಮಾರ್ಕೆಟ್ ಅಂತ ಕನ್ಫರ್ಮ್ ಆಯಿತು. ಇದನ್ನ Tha-nin ಮಾರ್ಕೆಟ್ ಅಂತ ಕೂಡ ಕರೀತಾರೆ. ಇದು ಒಂದು ಲೋಕಲ್ ಮಾರ್ಕೆಟ್. ಇಲ್ಲಿ fresh fruits, vegetables, sea food, meat, ಮತ್ತೆ ಇಲ್ಲೇ ತಿನ್ಬೇಕು ಅಂತ ಹೇಳಿದ್ರೆ ಫ್ರೆಶ್ಲಿ ಕುಕ್ಡ್ ಫುಡ್ ಎಲ್ಲನೂ ಅವೈಲೇಬಲ್ ಇದೆ. ಸದ್ಯಕ್ಕೆ ಇಲ್ಲಿ ಯಾರು ಜಾಸ್ತಿ ಟೂರಿಸ್ಟ್ ಬರೋದಿಲ್ಲ, because as I said ಇದು ಲೋಕಲ್ ಮಾರ್ಕೆಟ್. ಇಲ್ಲಿ ಲೋಕಲ್ ಜನರು ತಮ್ಮ ಡೈಲಿ ನೀಡ್ಸ್ ಪರ್ಚೇಸ್ ಮಾಡಲಿಕ್ಕೆ ಬರ್ತಾರೆ. ಈ ಮಾರ್ಕೆಟಲ್ಲಿ ನಿಮಗೆ ಈ ಸೊವೆನಿಯರ್ ಅಂಥದ್ದೆಲ್ಲ ಐಟಮ್ ಏನು ಸಿಕ್ಕೋದಿಲ್ಲ. ಇಲ್ಲಿ ಲೋಕಲ್ ಜನರ ಲೈಫ್ ಸ್ಟೈಲ್ ಹೇಗಿದೆ, ಡೈಲಿ ಏನು ಪರ್ಚೇಸ್ ಮಾಡ್ತಾರೆ, ಅಂದರೆ ಇಲ್ಲಿನ ತಿಂಡಿ ತಿನಿಸು ಯಾವ ಥರ ಇದೆ ಅಂಥೇಳಿ ನೀವು ನೋಡಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು. ಮತ್ತೆ ಇಲ್ಲಿ ಈ ಹಾಂತೆ ಇದೆ ನೋಡಿ, ಅದು ಸುಮಾರಿದೆ ಆಯ್ತಾ. ಬಿ ಕೇರ್ಫುಲ್, ಮೈಯಲ್ಲಿ ಬಟ್ಟೆ ಒಳಗಡೆ ಎಲ್ಲ ಕಡೆ ಹೋಗ್ತದೆ, ತುಂಬ ಇರಿಟೇಟಿಂಗ್. ಇದು ಮೋಸ್ಟ್ಲಿ ನಮ್ಮಲ್ಲಿ ಗದ್ದೆ ಎಲ್ಲ ಇರೋಲ್ಲಿ ಮಳೆಗಾಲದ ಸಮಯದಲ್ಲಿ ಬರ್ತದಲ್ಲ, ಹಾಗೆ ಇರಬೇಕು. ಇಲ್ಲಿ ಕೂಡ ಮಳೆಗಾಲದಲ್ಲಿ ಮಾತ್ರ ಇದೆ ಅಂತ ಅನಿಸ್ತದೆ. ನಾವಿಲ್ಲಿ 50 ಬಾತ್ ಕೊಟ್ಟು ಒಂದು ಸೆಟ್ ಪೊಮೆಲೋ ತಕೊಂಡ್ವಿ. ಏನು ಚೆನ್ನಾಗಿದೆ, ಫುಲ್ ಜ್ಯೂಸಿ ಆಗಿದೆ, ಬೆಸ್ಟ್ ಪೊಮೆಲೋ.
ಇಲ್ಲಿ ಯಾವ್ದೋ ಪ್ಯಾನ್ ಕೇಕ್ ಸಿಕ್ಕಿದೆ, ಇದು ಡಿಫ್ರೆಂಟ್ ಆಗಿರೋದು. ಇದರಲ್ಲಿ ಈ ರೆಡ್ ಕಲರ್ದು ಸಾಲ್ಟಿ, ಇದು ಸ್ವೀಟ್ ಅಂತ ಹೇಳಿದ್ದಾರೆ. ಇದ್ರೊಳಗಡೆ ಏನಿದೆ ಅಂತೇಳಿ ಗೊತ್ತಿಲ್ಲ, ನೋಡೋಣ ತಿಂದು. ಇದ್ರದ್ದು ಹೊರಗಡೆ ಇದು ನಮ್ದು ಮಸಾಲೆ ದೋಸೆ ಎಲ್ಲ ಹೇಗೆ ಕ್ರಿಸ್ಪಿ ಇರ್ತದೆ ಆ ತರ ಕ್ರಿಸ್ಪಿ ಇದೆ. ಮತ್ತೆ ಒಳಗಡೆ ಎರಡರಲ್ಲೂ ಕ್ರೀಮ್ ಇದೆ, ಎರಡೂ ಸ್ವೀಟ್ ಆಗೇ ಇದೆ. ನನ್ಗೆ ಸಾಲ್ಟಿ ಅಂತ ಏನು ಗೊತ್ತಾಗ್ಲಿಲ್ಲ. ಎರಡು ಸ್ವೀಟ್ ಸ್ವೀಟ್ ಆಗಿ ಚೆನ್ನಾಗಿದೆ.
ಇದು ಚಾಂಗ್ ಪುವಾಕ್ ರೋಡ್ ಅಂಥೇಳಿ. ಇದು ಸ್ಟ್ರೀಟ್ ಫುಡ್ಗೆ ತುಂಬಾ ಫೇಮಸ್, ಸ್ಪೆಷಲಿ ಲೋಕಲ್ ಸ್ಟ್ರೀಟ್ ಫುಡ್ಗೆ. ಸೊ ನನಗೆ ಲೋಕಲ್ ಐಟಮ್ಸ್ ಟ್ರೈ ಮಾಡೋದಂತ ಹೇಳಿದರೆ ತುಂಬ ಇಷ್ಟ. ಸೊ ಇಲ್ಲಿ ಏನೇನು ಹೊಸ ಐಟಮ್ ತಿನ್ಲಿಕ್ಕೆ ಸಿಗ್ತದೆ ಅಂತ ನೋಡೋಣ ಬನ್ನಿ.
ಇದು ಚೈನೀಸ್ ಬಾವೋ ಥರ ಇದೆ. ಏರಿ ಬ್ಯಾಟರ್ ಒಳಗಡೆ ರೆಡ್ ಬೀನ್ ಪೇಸ್ಟ್ ಹಾಕಿದ್ದಾರೆ. ರೆಡ್ ಬೀನ್ ಪೇಸ್ಟ್ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದೆ, ಪಫಿ ಇದೆ ಇದ್ರ ಟೆಕ್ಸ್ಚರ್. ಇನ್ನೊಂದು flavour custard cream. So custard cream ಅಂದ ತಕ್ಷಣ ಇದು ಆಬ್ವಿಯಸ್ಲಿ ಸ್ವೀಟ್ ಆಗೇ ಇರುತ್ತೆ.
ಇಲ್ಲಿನ special mango with sticky rice. Mango ತುಂಬಾ ಸ್ವೀಟ್ ಆಗಿದೆ. ಸ್ಟಿಕ್ಕಿ ರೈಸ್ ಕೂಡ ಸಾಫ್ಟ್ ಇದೆ, ಇಲ್ಲಿ ಚೆನ್ನಾಗಿದೆ.
Okay, 100. Thank you. You can sit inside.
Spicy chicken salad. ಇದರಲ್ಲಿ ರೈಸ್ ಕೂಡ ಸಿಗ್ತದೆ, ಬಟ್ ನಾವು ವಿದೌಟ್ ರೈಸ್ ತಗೊಂಡಿದ್ದೇವೆ. ಇದರಲ್ಲಿ ಬೇರೆ ಬೇರೆ ಸಾಸಸ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಸ್ಪೈಸಿ ಚಿಕನ್ ಸ್ಯಾಲಡ್ ತುಂಬಾನೇ ಚೆನ್ನಾಗಿದೆ.
ಹೆಸರು ಸ್ಪೈಸಿ ಇದೆ, ಬಟ್ ಅಷ್ಟೊಂದು ಸ್ಪೈಸಿ ಏನಿಲ್ಲ, ಮೀಡಿಯಂ ಸ್ಪೈಸಿ ಇದೆ. ಇದರಲ್ಲಿ ಚಿಕನ್ ಕೂಡ ತುಂಬಾನೇ ಸಾಫ್ಟ್ ಇದೆ, ಚೆನ್ನಾಗಿ ಕುಕ್ ಮಾಡಿದ್ದಾರೆ. ಮತ್ತೆ ಕ್ರಿಸ್ಪಿ ಇದೆ ಹೊರಗಡೆಯಿಂದ, ಒಳಗಡೆ ಸಾಫ್ಟ್, ಹೊರಗಡೆ ಕ್ರಿಸ್ಪಿ. ಆನಿಯನ್ ಇದೆ, ಮತ್ತೆ ಡಿಫ್ರೆಂಟ್ ಸಾಸಸ್ ಮಿಕ್ಸ್ ಮಾಡಿದ್ದಾರೆ. ಏನೇನ್ ಸಾಸ್ ಹಾಕಿದಾರೆ ಗೊತ್ತಿಲ್ಲ, ಬಟ್ ಸಾಸಸ್ ಮತ್ತೆ ಈ ನಿಂಬೆ ರಸ ಎಲ್ಲ ಹಾಕಿ ಒಂದೊಳ್ಳೆ ಟೇಸ್ಟ್ ಬಂದಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ರೆಕಮೆಂಡೆಡ್ ಡಿಶ್ ಇದು ಇಲ್ಲಿ.
ಈ ತ್ರಿಮೂರ್ತಿಗಳು ಅಂದರೆ ಕಿಂಗ್ ಮ್ಯಾಂಗ್ರೈ, ಕಿಂಗ್ ರಾಮ್ ಕಮ್ಹ್ಯಾಂಗ್ ಮತ್ತೆ ಕಿಂಗ್ ಆಮ್ ಮುವಾಂಗ್, ಈ ಮೂರು ಜನ ಸೇರಿ ಚಿಯಾಂಗ್ ಮೈ ನಗರವನ್ನು ಸ್ಥಾಪಿಸಿದ್ರು ಅಂತ ಹೇಳಿ ನಂಬಲಾಗ್ತದೆ. ಸ್ಥಾಪಕರ ನೆನಪಿಗಾಗಿ ಈ ತ್ರೀ ಕಿಂಗ್ಸ್ ಮಾನ್ಯುಮೆಂಟ್ ಮಾಡಿಟ್ಟಿದ್ದಾರೆ.
What ಚೆಡಿಲುವಂಗಿಗೆ ಬಂದಿದ್ದೇವೆ. ಇಲ್ಲಿ 10:30 ಟೆಂಪಲ್ ಕ್ಲೋಸ್ ಅಂತ ಇನ್ಫಾರ್ಮೇಶನ್ ಇತ್ತು. ಸೊ ಹಾಗಾಗಿ ನಾವು ಈಗ ಬಂದಿದ್ವಿ. ಬಟ್ ಈ ಟೆಂಪಲ್ 9:30 ಮೇನ್ ಟೆಂಪಲ್ ಕ್ಲೋಸ್ ಆಗ್ತದಂತೆ. ಇವಾಗ ನಾವೇನಾದ್ರು ಟಿಕೆಟ್ ತಗೊಂಡು ಒಳಗೆ ಹೋದ್ರೆ ಟೆಂಪಲ್ ಸರೌಂಡಿಂಗ್ ಅಲ್ಲಿ ಸುತ್ತಾಡ್ಬೋದು, ಬಟ್ ಮೇನ್ ಟೆಂಪಲ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ನಾವಿವಾಗ ಒಳಗೆ ಹೋಗ್ತಿಲ್ಲ.
ಟೆಂಪಲ್ ಪ್ಲಾನ್ ಕ್ಯಾನ್ಸಲ್ ಆಗೋಯ್ತಲ್ಲ, ಸೊ ಹಾಗಾಗಿ ನಾವಿವಾಗ ಕಲಾರೆ ನೈಟ್ ಬಜಾರ್ ನೋಡ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ಲಿಕ್ಕೆ ಸುಮಾರು ಐಟಮ್ಸ್ ಇದೆ. Thai silk, handmade jewellery, art pieces, clothing, souvenirs ಮತ್ತು ಓಪನ್ ಏರ್ ಫುಡ್ ಕೋರ್ಟ್ ಎಲ್ಲ ಇದೆ. ಸೊ ನೋಡೋಣ ಬನ್ನಿ.
ಕಲಾರೆ ಬಜಾರ್ನ ಆಪೋಸಿಟ್ ಅಲ್ಲಿ ಬಿಲ್ಡಿಂಗ್ ಇದೆಲ್ಲ, ಅದರಲ್ಲಿ ಕೂಡ ನೈಟ್ ಮಾರ್ಕೆಟ್ ಇದೆ. ಇದು ಚಾಂಗ್ಮೈ ಮಾರ್ಕೆಟ್. ಇಲ್ಲಿ ಫುಲ್ ಬಿಲ್ಡಿಂಗ್ ಅಲ್ಲಿ ಮಾರ್ಕೆಟ್ ಇದೆ, ಮತ್ತೆ ಸ್ಟ್ರೀಟ್ ಅಲ್ಲಿ ಕೂಡ ಫುಲ್ ಆನ್ ಶಾಪಿಂಗ್ ಆಪ್ಷನ್ಸ್ ಇದೆ. ನೋಡೋಣ ಬನ್ನಿ. ಇಲ್ಲಿ ಸುಮಾರು ಟೈಪಿದ್ದು ಬಾಜಾರ್ಸ್ ಅವೈಲೇಬಲ್ ಇದೆ. ಆಲ್ರೆಡಿ ನಾವು ಎರಡು ಬಾಜಾರ್ಗೆ ಹೋಗಿ ಬಂದ್ವಲ್ಲ, ಮತ್ತು ಪುನಃ ಸ್ಟ್ರೀಟಲ್ಲಿ ನಡ್ಕೊಂಡು ಬಂದ್ವಿ, ಅಲ್ಲಿ ಕೂಡ ಸುಮಾರೆಲ್ಲ ಐಟಮ್ಸ್ ನೋಡಾಯ್ತು. ಇಲ್ಲಿ ಇವಾಗ ಇದು ಇನ್ನೊಂದು ಟೈಪಿದ್ದು ಬಾಜಾರ್. ಬಟ್ ನೀವು ಯಾವುದೋ ಪರ್ಟಿಕ್ಯುಲರ್ ಬಾಜಾರ್ ನೋಡಬೇಕು, ಅಲ್ಲಿ ಏನೋ ಪರ್ಟಿಕ್ಯುಲರ್ ಪರ್ಚೇಸ್ ಮಾಡಬೇಕು ಅಂತ ಹೇಳೇನಿಲ್ಲ ಅಂತ ಹೇಳಿದ್ರೆ ಜಸ್ಟ್ ವಾಕ್ ಮಾಡಿ ಪೂರ್ತಿ ಏರಿಯಾ ಕವರ್ ಮಾಡಿ.
ನಮ್ಗಿಲ್ಲಿ ಗ್ರಾಸ್ ಜೆಲ್ಲಿ ಸಿರಪ್ ಅಂತ ಒಂದು ಏನೋ ಒಂದು ಐಟಮ್ ಸಿಕ್ಕಿದೆ ತಿನ್ಲಿಕ್ಕೆ. ಸೊ ಅದನ್ನ ತಗೊಂಡ್ ಬಂದಿದ್ದೇವೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಜೆಲ್ಲಿ ಪೀಸಸ್ ಇದೆ, ಸಿರಪ್ ಅಲ್ಲಿ ಹಾಕಿದ್ದಾರೆ. ಸೊ ಇದ್ರ ಟೇಸ್ಟ್ ಹೇಗಿದೆ ಅಂತ ಹೇಳಿದ್ರೆ, ಜೆಲ್ಲಿ ನಾರ್ಮಲ್ ಬ್ಲ್ಯಾಂಡ್ ಇದೆ, ಸ್ವಲ್ಪ ಟೇಸ್ಟ್ ಇಲ್ಲ ಅದಕ್ಕೆ ಜಾಸ್ತಿ. ಬಟ್ ಸಿರಪ್ಗೆ ಈ ನಮ್ಮ ಆಯುರ್ವೇದಿಕ್ ಕಷಾಯ ಎಲ್ಲ ಇರ್ತದಲ್ಲ, ಆ ತರ ಟೇಸ್ಟ್ ಇದೆ. ಇದು ಹರ್ಬ್ಸ್ ಇಂದಾನೆ ಮಾಡಿರೋದು ಅನ್ಸ್ತದೆ, ಅದಕ್ಕೆ ಆ ತರ ಟೇಸ್ಟ್ ಇದೆ. ಏನೋ ಒಂದು ಡಿಫ್ರೆಂಟ್ ಟ್ರೈ ಮಾಡಿದ್ವಿ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಮಲಗ್ಲಿಕ್ಕೆ ಹೋಗ್ತೇನೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ನಾಳೆ ಮತ್ತೆ ಹೊಸ ಪ್ಲಾನ್ ನೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.